So guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಎಲ್ಲರೂ ಕೂಡ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈ ವಾರ ನೋ ಎಲಿಮಿನೇಷನ್ ವೀಕ್ ಆಗಿದೆ. ಹಾಗಾಗಿ ಯಾರು ಕೂಡ ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾ ಇಲ್ಲ. ಆ್ಯಂಡ್ ಗೌತಮಿ ಕೂಡ ಸೇವ್ ಆಗ್ತಿದ್ದಾರೆ, ತುಂಬ ಖುಷಿ ಪಡುವಂಥ ವಿಷಯನೇ. ಆ್ಯಂಡ್ ಅವರು ಕೂಡ ಡಿಸರ್ವ್ ಇರಲಿಲ್ಲ ಈ ಥರ ಮಿಡ್ ವೀಕ್ ಎಲಿಮಿನೇಷನ್ ಹೋಗೋದಕ್ಕೆ. ಆ್ಯಂಡ್ ಬೇರೆ ಯಾವುದೇ ಸ್ಪರ್ಧೆಗಳು ಕೂಡ ಡಿಸರ್ವ್ ಇಲ್ಲ ಅಂತಲೇ ಹೇಳ್ಬೋದು. ಈ ಮಿಡ್ ವೀಕ್ ಎಲಿಮಿನೇಷನ್ ಏನು ಮಾಡ್ತಾರೆ ಆ ಪ್ರಕ್ರಿಯೆಯಲ್ಲಿ ಹೋಗೋದಂಥದ್ದು ನನಗೆ ಆ್ಯಕ್ಚುಲಿ ಅದು ಇಷ್ಟ ಆಗಲ್ಲ. ಕಾರಣ ಏನಪ್ಪ ಅಂದರೆ, ಇಷ್ಟು ದಿನ ತುಂಬ ಚೆನ್ನಾಗಿ ಎಫರ್ಟ್ ಹಾಕಿ ಗೇಮ್ ಆಡ್ತಾ ಒಳ್ಳೆ ರೀತಿ ಇದ್ಕೊಂಡು ಇಲ್ಲಿವರೆಗೂ ಬಂದಿರ್ತಾರೆ. ಆ್ಯಂಡ್ ಈ ಟೈಮಲ್ಲಿ ಈ ಥರ ಹೋಗೋದಿದೆಯಲ್ಲ, ಸ್ವಲ್ಪ ಬೇಜಾರಾಗುತ್ತೆ. ಈ ವೀಕೆಂಡಲ್ಲಿ ಹೋಗೋಂಥದ್ದು ಬೇರೆ ಕತೆ, ಅವ್ರಿಗೊಂಥರ ಕರೆಸ್ತಾರೆ, ಅಲ್ಲೊಂದು ಎಲ್ಲ ಒಂದು ವಿಟಿ ತೋರಿಸ್ತಾರೆ, ಅದೊಂದು ಒಳ್ಳೆ ರೀತಿ ಕಳ್ಸ್ಕೊಟ್ಟಂಗಿರುತ್ತೆ, ಅದು ಖುಷಿ ಕೊಡುತ್ತೆ. ಬಟ್ ಈ ರೀತಿ ಮಿಡ್ ವೀಕಲ್ಲಿ ಕಳ್ಸೋದೇನಿದೆ ಅದು ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಇದು ಒಂದು ಸ್ವಲ್ಪ ಇಂಟ್ರೆಸ್ಟ್ ಕ್ರಿಯೇಟ್ ಮಾಡುತ್ತೆ ಅನ್ನೋದು ಬಿಟ್ಟರೆ ಯಾರೂ ಕೂಡ ಇದು ಇಷ್ಟ ಆಗಲ್ಲ ಅಂತ ಹೇಳ್ಬೋದು. ಆ ಕಣ್ಣೀರು, ಆ ಬೇಜಾರು, ಆ ದುಃಖಗಳು ನೋಡ್ತಿರ್ಬೇಕಾದ್ರೆ ನಮಗೇ ಬೇಜಾರಾಗುತ್ತೆ. ಅದನ್ನು ನಾವು ಪ್ರತಿ ಸೀಸನ್ ನೋಡ್ಕೊಂಡು ಬಂದಿದ್ವಿ. ಆ್ಯಂಡ್ ಇವತ್ತು ಕೂಡ ಪ್ರೋಮೋ ಬಂದಾಗಲೂ ಕೂಡ ನೀವು ನೋಡಿರ್ತೀರ, ಅಲ್ಲಿ ಮೋಕ್ಷ ಆಗ್ಬೋದು, ಮತ್ತು ಗೌತಮಿ ಅವರಾಗ್ಬೋದು, ಮತ್ತು ಭವ್ಯ ಆಗ್ಬೋದು, ಆಲ್ಮೋಸ್ಟ್ ಎಲ್ಲ ಹಳೊಂದ ಸಿಚುವೇಶನ್ಗೆ ಹೋಗಿದ್ದಾರೆ. ಯಾಕಂದರೆ ಸಿಚುವೇಶನ್ ಹತ್ರ ಕ್ರಿಯೇಟ್ ಮಾಡಿದ್ರು ಬಿಗ್ ಬಾಸ್ ಅವರು. ಆ್ಯಂಡ್ ಬಾಟಮಲ್ಲಿ ನಮಗೆ ಅಲ್ಲಿ ಆ ಪ್ರೋಮೋ ಪ್ರಕಾರ ನೋಡಿದ್ರೆ ಭವ್ಯ ಮತ್ತು ಗೌತಮಿ, ಸೊ ಇವರಿಬ್ಬರು ನಿಂತಿದ್ರು. ಇಲ್ಲೇನೋ ಒಂದು ಆಗಿರುತ್ತೆ ಅಂತ ಅಂದ್ಕೊಂಡ್ವಿ. ಬಟ್ ಇವಾಗ ನೋ ಎಲಿಮಿನೇಷನ್ ಥರ ಮಾಡಿದ್ದಾರೆ. ಸೊ ಈ ವಾರ ಯಾರೂ ಹೋಗ್ತಾ ಇಲ್ಲ. ಅದು ಕೂಡ ಹಬ್ಬದ ಹಬ್ಬ ಇತ್ತಲ್ಲ ಇವತ್ತು, ಸೊ ಹಾಗಾಗಿ ಈ ಥರ ಮಾಡಿರುವಂಥದ್ದು. ನಿನ್ನೆ ಹಬ್ಬ ನಡೆದಿತ್ತಲ್ಲ, ಸೊ ಹಾಗಾಗಿ ಸೊ ಇವಾಗ ನೋ ಎಲಿಮಿನೇಷನ್ ವೀಕ್ನ ಮಾಡಿದ್ದಾರೆ. ಒಂದು ಒಳ್ಳೆ ಮೂವ್ ಅಂತ ನನಗೆ ಪರ್ಸನಲ್ ಅನಿಸ್ತು. ಇದಾದ ಮೇಲೆ ಮುಂದಿನ ವಾರ, ಅಂದರೆ ಈ ವಾರದ, ಅಂದರೆ ಈ ವಾರ ಭಾನುವಾರ ಬರುತ್ತಲ್ಲ, ಭಾನು ಶನಿವಾರ ಭಾನುವಾರ, ಆವಾಗ ಡಬಲ್ ಎಲಿಮಿನೇಷನ್ ಇರುತ್ತಂತೆ. ಸೊ ಇಲ್ಲಿ ಇಬ್ಬರು ಹೋಗ್ತಾರೆ, ಹೋದ್ರೂ ಪ್ರಾಬ್ಲಮ್ ಇಲ್ಲ ಗುರು, ಬೆಟರ್ ಅಂತ ಅನ್ಸುತ್ತೆ. ಆ ರೀತಿ ಒಳ್ಳೆ ರೀತಿ ಕಳಿಸ್ಕೊಟ್ರೆ ಚೆನ್ನಾಗಿರುತ್ತೆ ನೋಡೋದಕ್ಕೂ ಕೂಡ. ಆ್ಯಂಡ್ ಇಲ್ಲಿ ಇಷ್ಟೆಲ್ಲ ಆದಮೇಲೆ ಇದು ಖುಷಿ ಪಡುವಂಥ ವಿಷಯನೇ. ಆದರೆ ಕೆಲವೊಂದು ಪ್ರಶ್ನೆಗಳು ಹುಟ್ಟುತ್ತೆ. ಇವಾಗ ಟಾಸ್ಕ್ ಮಾಡಿಸಿದ್ದೇನಕ್ಕೆ, ಜೊತೆಗೆ ಪಾಯಿಂಟ್ಗಳು ಆ್ಯಂಡ್ ಈಗ ವೋಟಿಂಗ್ ಮಾಡಿದ್ದಂಥದ್ದು ಇದೆಲ್ಲ ಹೆಂಗೆ ಕನ್ಸಿಡರ್ ಮಾಡ್ತಾರೆ, ಯಾವ ಥರ ತಗೊಂಡು ಹೋಗ್ತಾರೆ ಅನ್ನೋ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಇದು ಬೇಜಾರಾಗುವಂಥ ವಿಷಯನೇ, ಅಂದರೆ ಇದಕ್ಕೆಲ್ಲ ಬೆಲೆ ಇಲ್ವಾ ಅನ್ನೋದು ಕೂಡ ಬರುತ್ತೆ. ಬಟ್ ಅದು ಏನೇ ಇದ್ರೂ ಕೂಡ ಇಲ್ಲಿ ಒಳ್ಳೇದಾಗ್ತಿದೆ ಅಲ್ಲ, ಸೊ ಅದು ನನಗೆ ತುಂಬ ಇಷ್ಟ ಆಗ್ತದೆ. ಏನೋ ಒಂದು ಒಳ್ಳೇದಾಗಲಿ ಅಷ್ಟೇ. ಸೊ ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ತುಂಬ ವಿಷಯಗಳ ಬಗ್ಗೆ ಮಾತಾಡೋದಿದೆ ನೆನ್ನೆ ಎಪಿಸೋಡ್ ಬಗ್ಗೆ. ಸೊ ನಾನು ಲೈವ್ ಬಂದು ಮಾತಾಡ್ತೀನಿ, ಓಕೆನಾ? ಸಿಗೋಣ ಮತ್ತೆ. Thank you guys, love you guys, bye.